Hi friends, welcome to Vaibhava Entertainment channel.
ॐ ह्रीं श्रीं क्लीं श्रीं कुबेराय अष्टलक्ष्मी मम गृहे धनं पुरय पुरय नमः।
Lakshmi Kubera Mantra. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮೀ ಮಮ ಗೃಹೇ ಧನಂ ಪುರಾಯ ಪುರಾಯ ನಮಃ. ಈ ಮಂತ್ರದಿಂದ ಲಕ್ಷ್ಮೀ ಮತ್ತು ಕುಬೇರ ಯಾರು, ಲಕ್ಷ್ಮೀ ಕುಬೇರ ಮಂತ್ರದ ಅರ್ಥವನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ, ಲಕ್ಷ್ಮೀ ಕುಬೇರ ಮಂತ್ರದ ಮಹತ್ವ, ಈ ಮಂತ್ರ ಪಠಿಸುವುದರಿಂದ ಆಗುವ ಪ್ರಯೋಜನಗಳು, ಪಠಿಸಲು ಸರಿಯಾದ ಮಾರ್ಗ, ಪಠಿಸುವಾಗ ತಪ್ಪಿಸಬೇಕಾದ ಸಾಮಾನ್ಯ ತಪ್ಪುಗಳು, ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಮತ್ತು ವೈಯಕ್ತಿಕ ಅನುಭವಗಳು. ಇದರ ಬಗ್ಗೆ ತಿಳಿಯೋಣ ಬನ್ನಿ ಸ್ನೇಹಿತರೆ. ಲಕ್ಷ್ಮೀ ಕುಬೇರ ಮಂತ್ರವು ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಮತ್ತು ದೇವರುಗಳ ಖಜಾಂಚಿಯಾದ ಕುಬೇರನ ಆಶೀರ್ವಾದವನ್ನು ವಿಲೀನಗೊಳಿಸುವ ಪವಿತ್ರ ಆವಾಹನೆಯಾಗಿದೆ. ಈ ಪ್ರಬಲ ಸಂಯೋಜನೆಯು ವಸ್ತು ಸಮೃದ್ಧಿ, ಆರ್ಥಿಕ ಸ್ಥಿರತೆ ಮತ್ತು ಒಬ್ಬರ ಜೀವನದಲ್ಲಿ ಸಮೃದ್ಧಿಯ ಹರಿವನ್ನು ತರುತ್ತದೆ. ಮಂತ್ರ: ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮೀ ಮಮ ಗೃಹೇ ಧನಂ ಪುರಾಯ ಪುರಾಯ ನಮಃ. ಒಬ್ಬರ ಮನೆಯನ್ನು ಸಂಪತ್ತು, ಸಮೃದ್ಧಿ ಮತ್ತು ನೆರವೇರಿಕೆಯಿಂದ ತುಂಬಲು ಎರಡು ದೈವಿಕ ಶಕ್ತಿಗಳನ್ನು ಕರೆಯುತ್ತದೆ. ಈ ಸಮಗ್ರ ಮಾರ್ಗದರ್ಶಿಯಲ್ಲಿ ಲಕ್ಷ್ಮೀ ಮತ್ತು ಕುಬೇರನ ಆಶೀರ್ವಾದದ ಪೂರ್ಣ ಪ್ರಮಾಣದ ಆವಾಹನೆಗಾಗಿ ಈ ಮಂತ್ರವನ್ನು ಪಠಿಸುವ ಮಹತ್ವ, ಅರ್ಥ, ಪ್ರಯೋಜನಗಳು ಮತ್ತು ಸರಿಯಾದ ಮಾರ್ಗವನ್ನು ನಾವು ಅನ್ವೇಷಿಸುತ್ತೇವೆ. ಲಕ್ಷ್ಮೀ ಮತ್ತು ಕುಬೇರ ಯಾರು? ಲಕ್ಷ್ಮೀ ದೇವಿಯು ಸಂಪತ್ತು, ಸಮೃದ್ಧಿ ಮತ್ತು ಸಮೃದ್ಧಿಯ ಹಿಂದೂ ದೇವತೆ. ಅವಳು ಕಮಲದ ಹೂವಿನ ಮೇಲೆ ಕುಳಿತು ಅಥವಾ ನಿಂತಿರುವಂತೆ ಚಿತ್ರಿಸಲಾಗಿದೆ. ಇದು ಶುದ್ಧತೆ, ಅದೃಷ್ಟ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಸಂಕೇತಿಸುತ್ತದೆ. ಲಕ್ಷ್ಮಿಯನ್ನು ಲಕ್ಷಾಂತರ ಭಕ್ತರು ಪೂಜಿಸುತ್ತಾರೆ. ಅವರು ಭೌತಿಕ ಸಂಪತ್ತು, ಆರೋಗ್ಯ ಮತ್ತು ಸಾಮಾನ್ಯ ಯೋಗಕ್ಷೇಮಕ್ಕಾಗಿ ಅವಳ ಆಶೀರ್ವಾದವನ್ನು ಬಯಸುತ್ತಾರೆ. ಅವಳು ಆರ್ಥಿಕ ಸಮೃದ್ಧಿಯನ್ನು ಮಾತ್ರವಲ್ಲದೆ ಆಧ್ಯಾತ್ಮಿಕ ಸಮೃದ್ಧಿಯನ್ನು ಪ್ರತಿನಿಧಿಸುತ್ತಾಳೆ. ಒಬ್ಬರ ಜೀವನಕ್ಕೆ ಶಾಂತಿ, ಸಂತೋಷ ಮತ್ತು ನೆರವೇರಿಕೆಯನ್ನು ತರುತ್ತದೆ. ಮತ್ತೊಂದೆಡೆ ಭಗವಾನ್ ಕುಬೇರನನ್ನು ಸಂಪತ್ತಿನ ಅಧಿಪತಿ ಮತ್ತು ದೇವತೆಗಳ ಖಜಾಂಚಿ ಎಂದು ಕರೆಯಲಾಗುತ್ತದೆ. ಅವರು ಬ್ರಹ್ಮಾಂಡದ ಸಂಪತ್ತಿನ ರಕ್ಷಕರಾಗಿದ್ದಾರೆ ಮತ್ತು ಆರ್ಥಿಕ ಸ್ಥಿರತೆಯನ್ನು ನಿಯಂತ್ರಿಸುತ್ತಾರೆ ಎಂದು ನಂಬಲಾಗಿದೆ. ಕುಬೇರನು ಸಂಪತ್ತನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸುವ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತಾನೆ. ವಸ್ತು ಸಮೃದ್ಧಿಯು ವ್ಯರ್ಥವಾಗುವುದಿಲ್ಲ, ಆದರೆ ಒಳ್ಳೆಯದಕ್ಕಾಗಿ ಬಳಸಲ್ಪಡುತ್ತದೆ ಎಂದು ಖಚಿತಪಡಿಸುತ್ತದೆ. ಲಕ್ಷ್ಮಿಯ ಶಕ್ತಿಯೊಂದಿಗೆ ಕುಬೇರನ ಶಕ್ತಿಯನ್ನು ಆವಾಹಿಸಿದಾಗ ಅದು ಸಂಪತ್ತಿನ ಆಕರ್ಷಣೆಯನ್ನು ಮಾತ್ರವಲ್ಲದೆ ಅದರ ಸರಿಯಾದ ನಿರ್ವಹಣೆ ಮತ್ತು ಪೋಷಣೆಗೆ ಕಾರಣವಾಗುತ್ತದೆ. ಲಕ್ಷ್ಮಿ ಮತ್ತು ಕುಬೇರರನ್ನು ಒಟ್ಟಿಗೆ ಆವಾಹಿಸುವ ಮೂಲಕ ಸಂಪತ್ತು ಸೃಷ್ಟಿ ಮತ್ತು ಸಂಪತ್ತಿನ ನಿರ್ವಹಣೆಯ ಎರಡು ಶಕ್ತಿಗಳನ್ನು ಪಡೆದುಕೊಳ್ಳಬಹುದು. ಇದು ಲಕ್ಷ್ಮೀ ಕುಬೇರ ಮಂತ್ರವನ್ನು ವಿಶೇಷವಾಗಿ ಆರ್ಥಿಕ ಬೆಳವಣಿಗೆ, ವ್ಯಾಪಾರ ಯಶಸ್ಸು ಮತ್ತು ವೈಯಕ್ತಿಕ ಹಣಕಾಸುಗಳಲ್ಲಿ ಸ್ಥಿರತೆಯನ್ನು ಬಯಸುವವರಿಗೆ ಶಕ್ತಿಯುತವಾಗಿಸುತ್ತದೆ. ಲಕ್ಷ್ಮೀ ಕುಬೇರ ಮಂತ್ರದ ಅರ್ಥವನ್ನು ಅರ್ಥಮಾಡಿಕೊಳ್ಳುವುದು.
ಲಕ್ಷ್ಮೀ ಕುಬೇರ ಮಂತ್ರವು ಬೀಜ ಶಬ್ದಗಳು ಮತ್ತು ಪದಗಳ ಪ್ರಬಲ ಸಂಗ್ರಹವಾಗಿದೆ. ಪ್ರತಿಯೊಂದೂ ತನ್ನದೇ ಆದ ಆಧ್ಯಾತ್ಮಿಕ ಕಂಪನವನ್ನು ಹೊಂದಿದೆ. ಅದರ ಆಳವಾದ ಅರ್ಥವನ್ನು ಅರ್ಥಮಾಡಿಕೊಳ್ಳಲು ಮಂತ್ರವನ್ನು ಒಡೆಯೋಣ. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮೀ ಮಮ ಗೃಹೇ ಧನಂ ಪುರಾಯ ಪುರಾಯ ನಮಃ. ಓಂ ಸೃಷ್ಟಿ, ಸಾರ್ವತ್ರಿಕ ಶಕ್ತಿ ಮತ್ತು ದೈವಿಕ ಪ್ರಜ್ಞೆಯನ್ನು ಪ್ರತಿನಿಧಿಸುವ ಆದಿಸ್ವರದ ಧ್ವನಿ. ಹ್ರೀಂ ಈ ಬೀಜ ಶಬ್ದವು ದೈವಿಕ ಶಕ್ತಿ ಮತ್ತು ಪ್ರಕಾಶವನ್ನು ಸೂಚಿಸುತ್ತದೆ. ಇದು ರೂಪಾಂತರ ಮತ್ತು ಶುದ್ಧೀಕರಣವನ್ನು ತರಲು ದೇವಿಯ ಕಾಸ್ಮಿಕ್ ಶಕ್ತಿಯನ್ನು ಆಹ್ವಾನಿಸುತ್ತದೆ. ಶ್ರೀಂ ಲಕ್ಷ್ಮೀ ದೇವಿಗೆ ಬೀಜದ ಶಬ್ದವು ಸಂಪತ್ತು, ಸಮೃದ್ಧಿ ಮತ್ತು ಸಮೃದ್ಧಿಯನ್ನು ಸಂಕೇತಿಸುತ್ತದೆ. ಇದು ವಸ್ತು ಸಂಪತ್ತನ್ನು ತರಲು ಮತ್ತು ಆರ್ಥಿಕ ಯೋಗಕ್ಷೇಮವನ್ನು ಹೆಚ್ಚಿಸಲು ತಿಳಿದಿದೆ. ಕ್ರೀಂ ಈ ಶಬ್ದವು ಸೃಜನಶೀಲ ಶಕ್ತಿ, ಆಕರ್ಷಣೆ ಮತ್ತು ಯಶಸ್ಸನ್ನು ಸೂಚಿಸುತ್ತದೆ. ಇದು ಅಡೆತಡೆಗಳನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ ಮತ್ತು ಸಾಧಕನನ್ನು ಸಕಾರಾತ್ಮಕ ಶಕ್ತಿಗಳೊಂದಿಗೆ ಮ್ಯಾನಿಫೆಸ್ಟ್ ಆಸೆಗಳಿಗೆ ಜೋಡಿಸುತ್ತದೆ. ಕುಬೇರಾಯ ಸಂಪತ್ತು ಮತ್ತು ಸಮೃದ್ಧಿಗೆ ಕಾರಣವಾದ ದೇವರು ಕುಬೇರನನ್ನು ಸೂಚಿಸುತ್ತದೆ. ಅವರ ಹೆಸರನ್ನು ಕರೆಯುವ ಮೂಲಕ ಆರ್ಥಿಕ ಸ್ಥಿರತೆ ಮತ್ತು ಬೆಳವಣಿಗೆಗಾಗಿ ನಾವು ಅವರ ಆಶೀರ್ವಾದವನ್ನು ಕೋರುತ್ತೇವೆ. ಅಷ್ಟಲಕ್ಷ್ಮಿ ಲಕ್ಷ್ಮಿಯ 8 ರೂಪಗಳನ್ನು ಸೂಚಿಸುತ್ತದೆ. ಪ್ರತಿಯೊಂದು ಸಂಪತ್ತು ಮತ್ತು ಸಮೃದ್ಧಿಯ ವಿವಿಧ ಅಂಶಗಳನ್ನು ಪ್ರತಿನಿಧಿಸುತ್ತದೆ. ಆದಿಲಕ್ಷ್ಮಿ, ಆದಿಲಕ್ಷ್ಮಿ, ಧನಲಕ್ಷ್ಮಿ, ಹಣದ ಸಂಪತ್ತು, ಧಾನ್ಯಲಕ್ಷ್ಮಿ, ಧಾನ್ಯಗಳ ಸಂಪತ್ತು, ಗಜಲಕ್ಷ್ಮಿ, ಅಧಿಕಾರ ಮತ್ತು ರಾಯಧನ, ಸಂತಾನ ಲಕ್ಷ್ಮಿ, ಸಂತಾನದ ಸಂಪತ್ತು, ವೀರಲಕ್ಷ್ಮಿ, ಧೈರ್ಯ, ವಿದ್ಯಾಲಕ್ಷ್ಮಿ, ಜ್ಞಾನದ ಸಂಪತ್ತು ಮತ್ತು ವಿಜಯಲಕ್ಷ್ಮಿ, ಯಶಸ್ಸಿನ ಸಂಪತ್ತು. ಮಾಮಾ ಗುಹೆ ಈ ಪದಗುಚ್ಛದ ಅರ್ಥ ನನ್ನ ಮನೆಯಲ್ಲಿ ಅಥವಾ ನನ್ನ ವಾಸಸ್ಥಾನದಲ್ಲಿ. ಆಶೀರ್ವಾದಗಳು ತಮ್ಮ ವೈಯಕ್ತಿಕ ಜಾಗದಲ್ಲಿ ಪ್ರಕಟವಾಗಲು ಸಾಧಕರು ಈ ದೈವಿಕ ಶಕ್ತಿಗಳನ್ನು ಆಹ್ವಾನಿಸುತ್ತಿದ್ದಾರೆ ಎಂದು ಇದು ಸೂಚಿಸುತ್ತದೆ. ಧನಂ ಪುರಯ ಪುರಯ ಇದರ ಅರ್ಥ ಸಂಪತ್ತಿನಿಂದ ತುಂಬು, ಸಂಪತ್ತಿನಿಂದ ತುಂಬು, ಮಿತಿಯಿಲ್ಲದೆ ಸಮೃದ್ಧಿಯನ್ನು ದಯಪಾಲಿಸಲು ಇದು ದೈವಿಕ ಶಕ್ತಿಗಳಿಗೆ ಮನವಿಯಾಗಿದೆ. ನಮಃ ಗೌರವಯುತವಾದ ನಮಸ್ಕಾರ ಎಂದರೆ ನಾನು ನಮಸ್ಕರಿಸುತ್ತೇನೆ ಅಥವಾ ನಾನು ನನ್ನ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. ಇದು ಲಕ್ಷ್ಮಿ ಮತ್ತು ಕುಬೇರನ ದೈವಿಕ ಶಕ್ತಿಗಳಿಗೆ ಭಕ್ತಿ, ನಮ್ರತೆ ಮತ್ತು ಶರಣಾಗತಿಯನ್ನು ಸೂಚಿಸುತ್ತದೆ. ಹೀಗಾಗಿ ಮಂತ್ರದ ಮೂಲಭೂತವಾಗಿ ಅರ್ಥ ನಾನು ಭಗವಾನ್ ಕುಬೇರ ಮತ್ತು ಲಕ್ಷ್ಮೀ ದೇವಿಗೆ ನಮಸ್ಕರಿಸುತ್ತೇನೆ. ಲಕ್ಷ್ಮಿಯ 8 ರೂಪಗಳು ಪ್ರತಿನಿಧಿಸುವ ಸಂಪತ್ತು, ಸಮೃದ್ಧಿ ಮತ್ತು ಸಮೃದ್ಧಿಯಿಂದ ನನ್ನ ಮನೆಯನ್ನು ತುಂಬಲು ನಾನು ನಿನ್ನ ಶಕ್ತಿಯನ್ನು ಬೇಡಿಕೊಳ್ಳುತ್ತೇನೆ. ಲಕ್ಷ್ಮೀ ಕುಬೇರ ಮಂತ್ರದ ಮಹತ್ವ. ಲಕ್ಷ್ಮೀ ಕುಬೇರ ಮಂತ್ರವು ಒಬ್ಬರ ಜೀವನದಲ್ಲಿ ಸಮೃದ್ಧಿ ಮತ್ತು ಸಮೃದ್ಧಿಯನ್ನು ಆಹ್ವಾನಿಸುವ ಅತ್ಯಂತ ಶಕ್ತಿಶಾಲಿ ಸಾಧನವಾಗಿದೆ. ಇದು ಸೃಷ್ಟಿ, ಸಮೃದ್ಧಿ, ಸಂಪತ್ತು ರಕ್ಷಣೆ ಮತ್ತು ಸರಿಯಾದ ನಿರ್ವಹಣೆಯ ಶಕ್ತಿಗಳನ್ನು ಸಂಯೋಜಿಸುತ್ತದೆ, ಸಂಪತ್ತು ಗಳಿಸಿದೆ ಮತ್ತು ಸ್ಥಿರವಾಗಿದೆ ಎಂದು ಖಚಿತಪಡಿಸುತ್ತದೆ.
ಈ ಮಂತ್ರವು ಸಹಾಯ ಮಾಡುತ್ತದೆ. ಹಣಕಾಸಿನ ಅಡೆತಡೆಗಳನ್ನು ತೆಗೆದುಹಾಕಿ. ಮಂತ್ರವು ಆರ್ಥಿಕ ಯಶಸ್ಸಿನ ಹಾದಿಯಲ್ಲಿನ ಅಡೆತಡೆಗಳು ಮತ್ತು ಅಡೆತಡೆಗಳನ್ನು ತೆಗೆದುಹಾಕುತ್ತದೆ. ಹಣ ಮತ್ತು ಸಂಪನ್ಮೂಲಗಳ ಸುಗಮ ಹರಿವನ್ನು ಖಾತ್ರಿಗೊಳಿಸುತ್ತದೆ. ಸಮೃದ್ಧಿ ಮತ್ತು ಸಮೃದ್ಧಿಯನ್ನು ಆಕರ್ಷಿಸಿ. ಲಕ್ಷ್ಮಿ ಮತ್ತು ಕುಬೇರರ ಸಂಯೋಜಿತ ಆಶೀರ್ವಾದಗಳು ಹೇರಳವಾಗಿ ವಸ್ತು ಮತ್ತು ಆಧ್ಯಾತ್ಮಿಕ ಎರಡನ್ನೂ ಪ್ರದರ್ಶಿಸಲು ಸಹಾಯ ಮಾಡುತ್ತದೆ. ಸರಿಯಾದ ಸಂಪತ್ತಿನ ನಿರ್ವಹಣೆಯನ್ನು ಖಚಿತಪಡಿಸಿಕೊಳ್ಳಿ. ಕುಬೇರನ ಪ್ರಭಾವವು ಸಂಪತ್ತನ್ನು ಸರಿಯಾಗಿ ನಿರ್ವಹಿಸುತ್ತದೆ, ಬುದ್ಧಿವಂತಿಕೆಯಿಂದ ಬಳಸಲ್ಪಡುತ್ತದೆ ಮತ್ತು ಎಲ್ಲರ ಕಲ್ಯಾಣಕ್ಕಾಗಿ ವಿತರಿಸಲ್ಪಡುತ್ತದೆ. ಇದು ನಿರಂತರ ಸಮೃದ್ಧಿಗೆ ಕಾರಣವಾಗುತ್ತದೆ. ಸಂಪತ್ತಿನ 8 ರೂಪಗಳನ್ನು ಆಹ್ವಾನಿಸಿ. ಅಷ್ಟಲಕ್ಷ್ಮಿಯನ್ನು ಆವಾಹಿಸುವುದು ಆರ್ಥಿಕ, ಕೌಟುಂಬಿಕ, ಶೈಕ್ಷಣಿಕ ಮತ್ತು ಆಧ್ಯಾತ್ಮಿಕ ಸಮೃದ್ಧಿ ಸೇರಿದಂತೆ ಸಂಪತ್ತಿನ ಎಲ್ಲ ಅಂಶಗಳನ್ನು ಒಬ್ಬರ ಮನೆ ಮತ್ತು ಜೀವನದಲ್ಲಿ ತರುತ್ತದೆ. ಆಂತರಿಕ ರೂಪಾಂತರವನ್ನು ಉತ್ತೇಜಿಸಿ. ಮಂತ್ರದೊಳಗಿನ ಬೀಜ ಶಬ್ದಗಳು ಕಂಪನಗಳನ್ನು ಒಯ್ಯುತ್ತವೆ, ಅದು ಸಾಧಕನನ್ನು ಶುದ್ಧೀಕರಿಸುತ್ತದೆ. ಆಂತರಿಕ ರೂಪಾಂತರ ಸಕಾರಾತ್ಮಕ ಚಿಂತನೆ ಮತ್ತು ಹೆಚ್ಚಿನ ದೈವಿಕ ಶಕ್ತಿಯೊಂದಿಗೆ ಹೊಂದಾಣಿಕೆಯನ್ನು ಉತ್ತೇಜಿಸುತ್ತದೆ. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೇ ಧನಂ ಪುರಾಯ ಪುರಾಯ ನಮಃ ಎಂದು ಪಠಿಸುವುದರಿಂದ ಆಗುವ ಪ್ರಯೋಜನಗಳು. ಲಕ್ಷ್ಮೀ ಕುಬೇರ ಮಂತ್ರವನ್ನು ಪಠಿಸುವುದರಿಂದ ಹಲವಾರು ಪ್ರಯೋಜನಗಳನ್ನು ನೀಡುತ್ತದೆ. ಇದು ಸಾಧಕರ ಆರ್ಥಿಕತೆ, ಮಾನಸಿಕ ಶಾಂತಿ ಮತ್ತು ಒಟ್ಟಾರೆ ಜೀವನದ ಗುಣಮಟ್ಟವನ್ನು ಪ್ರಭಾವಿಸುತ್ತದೆ. ಈ ಪವಿತ್ರ ಮಂತ್ರವನ್ನು ನಿಯಮಿತವಾಗಿ ಪಠಿಸುವ ಪ್ರಮುಖ ಪ್ರಯೋಜನಗಳು ಇಲ್ಲಿವೆ. 1. ಸಂಪತ್ತಿನ ಆಕರ್ಷಣೆ ಮತ್ತು ಆರ್ಥಿಕ ಸ್ಥಿರತೆ. ಮಂತ್ರವು ಸಂಪತ್ತಿನ ದೇವತೆಯಾದ ಲಕ್ಷ್ಮಿಯನ್ನು ಮತ್ತು ಸಂಪತ್ತಿನ ಅಧಿಪತಿಯಾದ ಕುಬೇರನನ್ನು ನೇರವಾಗಿ ಕರೆಯುತ್ತದೆ. ನಿಯಮಿತವಾದ ಪಠಣವು ಸಾಧಕರ ಜೀವನವು ಸಮೃದ್ಧಿಯಿಂದ ತುಂಬಿರುತ್ತದೆ ಮತ್ತು ಅಗತ್ಯವಿರುವಾಗ ಹಣಕಾಸಿನ ಸಂಪನ್ಮೂಲಗಳು ಯಾವಾಗಲೂ ಲಭ್ಯವಿರುತ್ತವೆ ಎಂದು ಖಚಿತಪಡಿಸುತ್ತದೆ. ಇದು ಆರ್ಥಿಕ ಒತ್ತಡ ಮತ್ತು ಅನಿಶ್ಚಿತತೆಯ ಮುಕ್ತ ವಾತಾವರಣವನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. 2. ಸಮೃದ್ಧಿಗೆ ಅಡೆತಡೆಗಳನ್ನು ತೆಗೆದುಹಾಕುವುದು. ಆರ್ಥಿಕ ಬೆಳವಣಿಗೆಗೆ ಅಡ್ಡಿಯಾಗುವ ಅಡೆತಡೆಗಳನ್ನು ತೆಗೆದುಹಾಕುವಲ್ಲಿ ಕುಬೇರನ ಶಕ್ತಿಯು ಪರಿಣಾಮಕಾರಿಯಾಗಿದೆ. ಇದು ಸಾಲಗಳು, ವಿಫಲ ಹೂಡಿಕೆಗಳು ಅಥವಾ ಸಾಮಾನ್ಯ ಆರ್ಥಿಕ ನಿಶ್ಚಲತೆಯಾಗಿರಲಿ, ಮಂತ್ರವನ್ನು ಪಠಿಸುವುದರಿಂದ ಸಂಪನ್ಮೂಲಗಳ ಧನಾತ್ಮಕ ಮತ್ತು ಹೇರಳವಾದ ಹರಿವಿನ ಮಾರ್ಗವನ್ನು ತೆರವುಗೊಳಿಸಲು ಸಹಾಯ ಮಾಡುತ್ತದೆ. 3. ವಸ್ತು ಮತ್ತು ಆಧ್ಯಾತ್ಮಿಕ ಸಂಪತ್ತಿನ ನಡುವೆ ಸಮತೋಲನವನ್ನು ತರುವುದು. ಮಂತ್ರವು ಭೌತಿಕ ಸಂಪತ್ತನ್ನು ಆಹ್ವಾನಿಸುತ್ತದೆ, ಇದು ಆಧ್ಯಾತ್ಮಿಕ ಸಮೃದ್ಧಿಯನ್ನು ಸಹ ತಿಳಿಸುತ್ತದೆ. ಅಷ್ಟಲಕ್ಷ್ಮಿಯ ಆಶೀರ್ವಾದವು ಜ್ಞಾನ, ಧೈರ್ಯ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಒಳಗೊಂಡಿರುವ ಸಮೃದ್ಧಿಯ ಸಮಗ್ರ ರೂಪವನ್ನು ತರುತ್ತದೆ. ಈ ಸಮತೋಲನವು ಸಾಧಕನು ಭೌತಿಕವಾಗಿ ಮಾತ್ರವಲ್ಲದೆ ವೈಯಕ್ತಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿಯೂ ಬೆಳೆಯುತ್ತಾನೆ ಎಂದು ಖಚಿತಪಡಿಸುತ್ತದೆ. 4. ಆಸೆಗಳ ಅಭಿವ್ಯಕ್ತಿ. ಬೀಜ್ ಕ್ರೀಮ್ ಆಸೆಗಳನ್ನು ವ್ಯಕ್ತಪಡಿಸಲು ಮತ್ತು ಪೂರೈಸುವ ಜೀವನಕ್ಕೆ ಬೇಕಾದುದನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಮಂತ್ರದ ಈ ಅಂಶವು ಸಾಧಕರಿಗೆ ತಮ್ಮ ಉದ್ದೇಶಗಳನ್ನು ಕಾಸ್ಮಿಕ್ ಶಕ್ತಿಗಳೊಂದಿಗೆ ಜೋಡಿಸಲು ಸಹಾಯ ಮಾಡುತ್ತದೆ. ಇದು ಅವರ ವಸ್ತು ಮತ್ತು ವೈಯಕ್ತಿಕ ಗುರಿಗಳನ್ನು ಸಾಧಿಸಲು ಸುಲಭವಾಗುತ್ತದೆ. 5. ಮನೆಯಲ್ಲಿ ಧನಾತ್ಮಕ ಶಕ್ತಿ.
ಮಮ ಗೃಹೇ ಎಂಬ ಪದವು ಆಶೀರ್ವಾದವನ್ನು ಸಾಧಕರ ಮನೆಗೆ ಆಹ್ವಾನಿಸುತ್ತದೆ ಎಂದು ಸೂಚಿಸುತ್ತದೆ. ಇದು ಸಕಾರಾತ್ಮಕ ಶಕ್ತಿ, ಶಾಂತಿ ಮತ್ತು ಸಮೃದ್ಧಿಯಿಂದ ತುಂಬಿದ ವಾತಾವರಣವನ್ನು ಸೃಷ್ಟಿಸುತ್ತದೆ, ಅಲ್ಲಿ ವಾಸಿಸುವ ಪ್ರತಿಯೊಬ್ಬರ ಮೇಲೆ ಪರಿಣಾಮ ಬೀರುತ್ತದೆ. 6. ಹಣಕಾಸಿನ ಬುದ್ಧಿವಂತಿಕೆ ಮತ್ತು ನಿರ್ವಹಣೆ. ಕುಬೇರನು ಸಂಪತ್ತನ್ನು ಒದಗಿಸುವುದು ಮಾತ್ರವಲ್ಲದೆ ಸಂಪತ್ತಿನ ಸರಿಯಾದ ನಿರ್ವಹಣೆಯನ್ನು ಕಲಿಸುತ್ತಾನೆ. ಮಂತ್ರವನ್ನು ಪಠಿಸುವುದು ಹಣಕಾಸಿನ ಸಂಪನ್ಮೂಲಗಳನ್ನು ಪರಿಣಾಮಕಾರಿಯಾಗಿ ನಿಭಾಯಿಸಲು ಬುದ್ಧಿವಂತಿಕೆಯನ್ನು ಆಹ್ವಾನಿಸುತ್ತದೆ, ವ್ಯರ್ಥವನ್ನು ತಪ್ಪಿಸುತ್ತದೆ ಮತ್ತು ಸಂಪತ್ತನ್ನು ತನಗೆ ಮತ್ತು ಇತರರಿಗೆ ಹೆಚ್ಚು ಪ್ರಯೋಜನಕಾರಿ ರೀತಿಯಲ್ಲಿ ಬಳಸಲಾಗುತ್ತದೆ ಎಂದು ಖಚಿತಪಡಿಸುತ್ತದೆ. ಲಕ್ಷ್ಮೀ ಕುಬೇರ ಮಂತ್ರವನ್ನು ಪಠಿಸಲು ಸರಿಯಾದ ಮಾರ್ಗ. ಯಾವುದೇ ಮಂತ್ರವನ್ನು ಸರಿಯಾಗಿ ಪಠಿಸುವುದು ಅದರ ಸಂಪೂರ್ಣ ಪ್ರಯೋಜನಗಳನ್ನು ಪಡೆಯಲು ಅತ್ಯಗತ್ಯ. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮೀ ಮಮ ಗೃಹೇ ಧನಂ ಪುರಾಯ ಪುರಾಯ ನಮಃ ಎಂದು ಜಪಿಸಲು ನಿಮಗೆ ಸಹಾಯ ಮಾಡಲು ಹಂತ ಹಂತದ ಮಾರ್ಗದರ್ಶಿ ಇಲ್ಲಿದೆ. 1. ಪವಿತ್ರ ಸ್ಥಳವನ್ನು ತಯಾರಿಸಿ. ನಿಮ್ಮ ಪಠಣ ಅಭ್ಯಾಸಕ್ಕಾಗಿ ಸ್ವಚ್ಛವಾದ, ಶಾಂತವಾದ ಸ್ಥಳವನ್ನು ಆಯ್ಕೆ ಮಾಡಿ. ನೀವು ಲಕ್ಷ್ಮೀ ದೇವಿಯ ಮತ್ತು ಭಗವಾನ್ ಕುಬೇರನ ಚಿತ್ರಗಳು ಅಥವಾ ವಿಗ್ರಹಗಳೊಂದಿಗೆ ಸಣ್ಣ ಬಲಿಪೀಠವನ್ನು ಸ್ಥಾಪಿಸಬಹುದು. ನಿಮ್ಮ ಜಾಗದ ಪವಿತ್ರತೆಯನ್ನು ಹೆಚ್ಚಿಸಲು ದೀಪ ಅಥವಾ ದಿಯಾವನ್ನು ಬೆಳಗಿಸಿ, ಧೂಪದ್ರವ್ಯವನ್ನು ಸುಟ್ಟುಹಾಕಿ ಮತ್ತು ಕೆಲವು ಹೂವುಗಳನ್ನು ಇರಿಸಿ. 2. ಭಂಗಿ ಮತ್ತು ವಿಶ್ರಾಂತಿ. ಆರಾಮದಾಯಕ ಭಂಗಿಯಲ್ಲಿ ಕುಳಿತುಕೊಳ್ಳಿ. ಮೇಲಾಗಿ ನೆಲದ ಮೇಲೆ ಅಥವಾ ಕುರ್ಚಿಯ ಮೇಲೆ ನಿಮ್ಮ ಪಾದಗಳನ್ನು ನೆಲದ ಮೇಲೆ ಚಪ್ಪಟೆಯಾಗಿ ಇರಿಸಿ. ನಿಮ್ಮ ಬೆನ್ನುಮೂಳೆಯನ್ನು ನೇರವಾಗಿ ಇರಿಸಿ ಮತ್ತು ನಿಮ್ಮ ಕೈಗಳನ್ನು ನಿಮ್ಮ ಮೊಣಕಾಲುಗಳ ಮೇಲೆ ಇರಿಸಿ, ಆದರ್ಶಪ್ರಾಯವಾಗಿ ಜ್ಞಾನ ಮುದ್ರೆಯಲ್ಲಿ, ಜ್ಞಾನದ ಸೂಚಕ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮತ್ತು ನಿಮ್ಮ ಮನಸ್ಸು ಮತ್ತು ದೇಹವನ್ನು ವಿಶ್ರಾಂತಿ ಮಾಡಲು ಕೆಲವು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. 3. ಒಂದು ಉದ್ದೇಶವನ್ನು ಹೊಂದಿಸಿ. ಪಠಣ ಮಾಡುವ ಮೊದಲು ಸ್ಪಷ್ಟ ಉದ್ದೇಶವನ್ನು ಹೊಂದಿಸುವುದು ಮಂತ್ರದ ಶಕ್ತಿಯನ್ನು ಪರಿಣಾಮಕಾರಿಯಾಗಿ ಪ್ರಸಾರ ಮಾಡಲು ಸಹಾಯ ಮಾಡುತ್ತದೆ. ಇದು ಹಣಕಾಸಿನ ಸ್ಥಿರತೆಗಾಗಿ ನಿರ್ದಿಷ್ಟ ಆಸೆಗಳನ್ನು ಪೂರೈಸಲು ಅಥವಾ ಹಣಕಾಸಿನ ಅಡೆತಡೆಗಳನ್ನು ತೆಗೆದುಹಾಕಲು ನೀವು ಏನನ್ನು ಪ್ರಕಟಿಸಲು ಬಯಸುತ್ತೀರಿ ಎಂಬುದರಲ್ಲಿ ನಿರ್ದಿಷ್ಟವಾಗಿರಿ. 4. ಎಣಿಕೆಗಾಗಿ ಮಾಲಾವನ್ನು ಬಳಸಿ. 108 ಮಣಿಗಳನ್ನು ಹೊಂದಿರುವ ಮಾಲಾವನ್ನು ಬಳಸುವುದು ಗಮನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಪಠಣದಲ್ಲಿ ಸ್ಥಿರತೆಯನ್ನು ಖಚಿತಪಡಿಸುತ್ತದೆ. ಹಿಂದೂ ಧರ್ಮದಲ್ಲಿ 108 ಸಂಖ್ಯೆಯು ಪವಿತ್ರವಾಗಿದೆ ಮತ್ತು ಸಂಪೂರ್ಣತೆ ಮತ್ತು ಆಧ್ಯಾತ್ಮಿಕ ನೆರವೇರಿಕೆಯನ್ನು ಪ್ರತಿನಿಧಿಸುತ್ತದೆ. ನಿಮ್ಮ ಬಲಗೈಯಲ್ಲಿ ಮಾಲಾವನ್ನು ಹಿಡಿದುಕೊಳ್ಳಿ. ಪ್ರತಿ ಪುನರಾವರ್ತನೆಯ ನಂತರ ಒಂದು ಮಣಿಯಿಂದ ಇನ್ನೊಂದಕ್ಕೆ ಚಲಿಸಲು ನಿಮ್ಮ ಹೆಬ್ಬೆರಳು ಬಳಸಿ. 5. ಭಕ್ತಿಯಿಂದ ಮಂತ್ರವನ್ನು ಪಠಿಸಿ. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೇ ಧನಂ ಪುರಾಯ ಪುರಾಯ ನಮಃ ಎಂದು ಗಟ್ಟಿಯಾಗಿ ಪಿಸುಮಾತಿನಲ್ಲಿ ಅಥವಾ ಮೌನವಾಗಿ ನಿಮ್ಮ ಮನಸ್ಸಿನಲ್ಲಿ ಪಠಿಸಿ. ಪ್ರತಿ ಪದವನ್ನು ಸ್ಪಷ್ಟವಾಗಿ ಉಚ್ಚರಿಸಿ ಮತ್ತು ಧ್ವನಿಯು ನಿಮ್ಮೊಳಗೆ ಅನುರಣಿಸಲು ಬಿಡಿ. ನೀವು ಪಠಣ ಮಾಡುವಾಗ ಕಂಪನಗಳನ್ನು ಅನುಭವಿಸಿ, ಅವು ನಿಮ್ಮ ಶಕ್ತಿ ಕೇಂದ್ರಗಳನ್ನು ಸಕ್ರಿಯಗೊಳಿಸಲು ಅನುವು ಮಾಡಿಕೊಡುತ್ತದೆ.
ಪ್ರತಿದಿನ 108 ಪುನರಾವರ್ತನೆಗಳೊಂದಿಗೆ ಪ್ರಾರಂಭಿಸಿ. ನೀವು ಪಠಿಸಲು ಹೊಸಬರಾಗಿದ್ದರೆ ನೀವು 21 ಅಥವಾ 54 ಬಾರಿ ಪ್ರಾರಂಭಿಸಬಹುದು ಮತ್ತು ಕ್ರಮೇಣ ಹೆಚ್ಚಿಸಬಹುದು. 6. ಸಮೃದ್ಧಿಯನ್ನು ದೃಶ್ಯೀಕರಿಸಿ. ನೀವು ಜಪಿಸುತ್ತಿರುವಾಗ ಲಕ್ಷ್ಮೀ ದೇವಿ ಮತ್ತು ಕುಬೇರನು ನಿಮ್ಮ ಮನೆ ಮತ್ತು ನಿಮ್ಮ ಜೀವನವನ್ನು ಚಿನ್ನದ ಬೆಳಕು, ಸಂಪತ್ತು ಮತ್ತು ಸಮೃದ್ಧಿಯಿಂದ ಧಾರೆಯೆರೆದಿರುವುದನ್ನು ದೃಶ್ಯೀಕರಿಸಿ. ನಿಮ್ಮ ಹಣಕಾಸಿನ ಸಮಸ್ಯೆಗಳು ಕರಗುತ್ತವೆ ಮತ್ತು ಆರಾಮ, ಭದ್ರತೆ ಮತ್ತು ಸಮೃದ್ಧಿಯೊಂದಿಗೆ ಬದಲಾಯಿಸಲ್ಪಡುತ್ತವೆ ಎಂದು ಕಲ್ಪಿಸಿಕೊಳ್ಳಿ. ದೃಶ್ಯೀಕರಣವು ದೈವಿಕ ಶಕ್ತಿಗಳೊಂದಿಗೆ ನಿಮ್ಮ ಸಂಪರ್ಕವನ್ನು ಹೆಚ್ಚಿಸುತ್ತದೆ ಮತ್ತು ಮಂತ್ರದ ಪರಿಣಾಮಕಾರಿತ್ವವನ್ನು ಬಲಪಡಿಸುತ್ತದೆ. 7. ಮಂಗಳಕರ ಸಮಯದಲ್ಲಿ ಪಠಿಸಿ. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಅಂದಾಜು 4 ಎಂನಿಂದ 6 ಎಂ ಪಠಣವನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಆದಾಗ್ಯೂ, ಸಮಯಕ್ಕಿಂತ ಸ್ಥಿರತೆ ಮುಖ್ಯವಾಗಿದೆ. ನಿಮಗಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಸಮಯವನ್ನು ಆರಿಸಿ ಮತ್ತು ಪ್ರತಿದಿನ ಭಕ್ತಿ ಮತ್ತು ಸಮರ್ಪಣೆಯಿಂದ ಜಪ ಮಾಡಿ. ಲಕ್ಷ್ಮೀ ಕುಬೇರ ಮಂತ್ರವನ್ನು ಪಠಿಸುವಾಗ ತಪ್ಪಿಸಬೇಕಾದ ಸಾಮಾನ್ಯ ತಪ್ಪುಗಳು. 1. ತಪ್ಪಾದ ಉಚ್ಚಾರಣೆ. ಮಂತ್ರದ ಶಕ್ತಿಯು ಅದರ ಧ್ವನಿ ಕಂಪನಗಳಲ್ಲಿದೆ. ತಪ್ಪಾದ ಉಚ್ಚಾರಣೆಯು ಮಂತ್ರದ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತದೆ. ನೀವು ಪ್ರತಿ ಪದವನ್ನು ಸರಿಯಾಗಿ ಉಚ್ಚರಿಸುತ್ತಿರುವಿರಿ ಎಂದು ಖಚಿತಪಡಿಸಿಕೊಳ್ಳಿ. ಅನುಭವಿ ವೈದ್ಯರಿಂದ ರೆಕಾರ್ಡಿಂಗ್ಗಳನ್ನು ಆಲಿಸುವುದು ಅಥವಾ ಶಿಕ್ಷಕರಿಂದ ಮಾರ್ಗದರ್ಶನ ಪಡೆಯುವುದು ನೀವು ಪ್ರತಿ ಉಚ್ಚಾರಾಂಶವನ್ನು ನಿಖರವಾಗಿ ಮತ್ತು ಭಕ್ತಿಯಿಂದ ಜಪಿಸುವುದನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. 2. ಭಾವನೆ ಇಲ್ಲದೆ ಯಾಂತ್ರಿಕ ಪುನರಾವರ್ತನೆ. ಭಕ್ತಿ ಅಥವಾ ಭಾವನಾತ್ಮಕ ಸಂಬಂಧವಿಲ್ಲದೆ ಯಾಂತ್ರಿಕವಾಗಿ ಜಪಿಸುವುದರಿಂದ ಮಂತ್ರದ ಶಕ್ತಿ ಕಡಿಮೆಯಾಗುತ್ತದೆ. ನಿಮ್ಮ ಭಾವನೆಗಳ ಪ್ರಾಮಾಣಿಕತೆಯು ಮಂತ್ರದ ಶಕ್ತಿಯನ್ನು ವರ್ಧಿಸುತ್ತದೆ. ಪಠಿಸುವಾಗ ಲಕ್ಷ್ಮೀ ದೇವಿಗೆ ಮತ್ತು ಭಗವಾನ್ ಕುಬೇರನಿಗೆ ಪ್ರೀತಿ, ಗೌರವ ಮತ್ತು ಕೃತಜ್ಞತೆಯಿಂದ ಪ್ರತಿ ಪುನರಾವರ್ತನೆಯನ್ನು ತುಂಬುವ ಉದ್ದೇಶದ ಮೇಲೆ ಸಂಪೂರ್ಣವಾಗಿ ಗಮನಹರಿಸಿ. 3. ತಬ್ಬಿಬ್ಬುಗೊಳಿಸುವ ಪರಿಸರದಲ್ಲಿ ಪಠಣ. ಗೊಂದಲದಿಂದ ತುಂಬಿರುವ ಪರಿಸರದಲ್ಲಿ ಜಪ ಮಾಡುವುದು ನಿಮ್ಮ ಗಮನಕ್ಕೆ ಅಡ್ಡಿಯಾಗಬಹುದು. ಪಠಣಕ್ಕಾಗಿ ಶಾಂತ ಮತ್ತು ಶಾಂತಿಯುತ ಸ್ಥಳವನ್ನು ಆರಿಸಿ, ಅಲ್ಲಿ ನೀವು ಮಂತ್ರದ ದೈವಿಕ ಶಕ್ತಿಯ ಮೇಲೆ ಸಂಪೂರ್ಣವಾಗಿ ಕೇಂದ್ರೀಕರಿಸಬಹುದು. ನಿಮ್ಮ ಫೋನ್ ಅನ್ನು ಆಫ್ ಮಾಡಿ ಮತ್ತು ಅಡಚಣೆಗಳನ್ನು ಕಡಿಮೆ ಮಾಡಲು ನಿಮ್ಮ ಆಧ್ಯಾತ್ಮಿಕ ಅಭ್ಯಾಸದ ಸಮಯವನ್ನು ಇತರರಿಗೆ ತಿಳಿಸಿ. ಲಕ್ಷ್ಮೀ ಕುಬೇರ ಮಂತ್ರವನ್ನು ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು. ಲಕ್ಷ್ಮೀ ಕುಬೇರ ಮಂತ್ರವು ನಿಮ್ಮ ದೈನಂದಿನ ಜೀವನದಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯನ್ನು ಆಕರ್ಷಿಸುವ ಪ್ರಬಲ ಸಾಧನವಾಗಿದೆ. ನಿಮ್ಮ ದೈನಂದಿನ ದಿನಚರಿಯಲ್ಲಿ ಅದನ್ನು ಸಂಯೋಜಿಸಲು ಕೆಲವು ಪ್ರಾಯೋಗಿಕ ವಿಧಾನಗಳು ಇಲ್ಲಿವೆ. ಬೆಳಗಿನ ಅಭ್ಯಾಸ. ಉಳಿದ ದಿನಗಳಲ್ಲಿ ಧನಾತ್ಮಕ ಸ್ವರವನ್ನು ಹೊಂದಿಸಲು ಮಂತ್ರವನ್ನು 11ರಿಂದ 21 ಬಾರಿ ಪಠಿಸುವ ಮೂಲಕ ನಿಮ್ಮ ದಿನವನ್ನು ಪ್ರಾರಂಭಿಸಿ. ಇದು ದಿನವಿಡೀ ಸಮೃದ್ಧಿ ಮತ್ತು ರಕ್ಷಣೆಯನ್ನು ಆಹ್ವಾನಿಸಲು ಸಹಾಯ ಮಾಡುತ್ತದೆ. ಹಣಕಾಸಿನ ನಿರ್ಧಾರಗಳ ಮೊದಲು ಪ್ರಮುಖ ಹಣಕಾಸಿನ ನಿರ್ಧಾರಗಳು ಅಥವಾ ವ್ಯಾಪಾರ ವಹಿವಾಟುಗಳನ್ನು ಮಾಡುವ ಮೊದಲು ಮಂತ್ರವನ್ನು ಪಠಿಸಿ. ಲಕ್ಷ್ಮಿ ಮತ್ತು ಕುಬೇರನ ಆಶೀರ್ವಾದವನ್ನು ಕೇಳುವುದು ಸ್ಪಷ್ಟತೆಯನ್ನು ತರಲು ಸಹಾಯ ಮಾಡುತ್ತದೆ ಮತ್ತು ಸಕಾರಾತ್ಮಕ ಫಲಿತಾಂಶಗಳನ್ನು ಆಕರ್ಷಿಸುತ್ತದೆ. ಧ್ಯಾನದ ಸಮಯದಲ್ಲಿ ದೈವಿಕ ಸಮೃದ್ಧಿ ಮತ್ತು ಬುದ್ಧಿವಂತಿಕೆಯೊಂದಿಗೆ ಸಂಪರ್ಕಿಸಲು ನಿಮ್ಮ ಧ್ಯಾನದ ಅಭ್ಯಾಸದ ಸಮಯದಲ್ಲಿ ಮಂತ್ರವನ್ನು ಧ್ಯಾನ ಕೇಂದ್ರವಾಗಿ ಬಳಸಿ. ಧ್ಯಾನ ಮಾಡುವಾಗ ಮಂತ್ರದ ಪುನರಾವರ್ತನೆಯು ನಿಮ್ಮ ಮನಸ್ಸನ್ನು ಸಮೃದ್ಧಿಯ ಕಾಸ್ಮಿಕ್ ಶಕ್ತಿಗಳೊಂದಿಗೆ ಜೋಡಿಸಲು ಸಹಾಯ ಮಾಡುತ್ತದೆ. ದಿನನಿತ್ಯದ ಕಾರ್ಯಗಳ ಸಮಯದಲ್ಲಿ ಮೌನ ಪಠಣ. ಅಡುಗೆ, ಸ್ವಚ್ಛಗೊಳಿಸುವಿಕೆ ಅಥವಾ ಚಾಲನೆಯಂತಹ ಪ್ರಾಪಂಚಿಕ ಚಟುವಟಿಕೆಗಳಲ್ಲಿ ತೊಡಗಿರುವಾಗ ನಿಮ್ಮ ಶಕ್ತಿಯನ್ನು ಸಮೃದ್ಧಿ ಮತ್ತು ದೈವಿಕ ಬೆಂಬಲದೊಂದಿಗೆ ಜೋಡಿಸಲು ಮೌನವಾಗಿ ಮಂತ್ರವನ್ನು ಪಠಿಸಿ. ಮೌನವಾದ ಪಠಣವು ದಿನವಿಡೀ ದೈವಿಕತೆಯ ಆಂತರಿಕ ಸಂಪರ್ಕವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ವಿಸ್ತೃತ ಪಠಣಕ್ಕಾಗಿ ವಿಶೇಷ ದಿನವನ್ನು ಸ್ಥಾಪಿಸಿ. ಗುರುವಾರದಂತಹ ಮಂಗಳಕರ ದಿನವನ್ನು ಆರಿಸಿಕೊಳ್ಳಿ. ಸಮೃದ್ಧಿಯನ್ನು ಆಹ್ವಾನಿಸಲು ಮಂಗಳಕರವೆಂದು ಪರಿಗಣಿಸಲಾಗಿದೆ ಮತ್ತು ಮಂತ್ರವನ್ನು 108 ಬಾರಿ ಅಥವಾ ಅದಕ್ಕಿಂತ ಹೆಚ್ಚು ಬಾರಿ ಪಠಿಸಲು ಹೆಚ್ಚುವರಿ ಸಮಯವನ್ನು ನಿಗದಿಪಡಿಸಿ. ಈ ನಿಯಮಿತ ಅಭ್ಯಾಸವು ಲಕ್ಷ್ಮಿ ಮತ್ತು ಕುಬೇರನ ಶಕ್ತಿಗಳೊಂದಿಗೆ ಸಂಪರ್ಕವನ್ನು ಬಲಪಡಿಸುತ್ತದೆ. ಲಕ್ಷ್ಮೀ ಕುಬೇರ ಮಂತ್ರದೊಂದಿಗೆ ವೈಯಕ್ತಿಕ ಅನುಭವಗಳು. ಲಕ್ಷ್ಮೀ ಕುಬೇರ ಮಂತ್ರವನ್ನು ಸತತವಾಗಿ ಪಠಿಸಿದ ನಂತರ ಅನೇಕ ಸಾಧಕರು ತಮ್ಮ ಆರ್ಥಿಕ ಸ್ಥಿತಿ, ಮಾನಸಿಕ ಶಾಂತಿ ಮತ್ತು ಒಟ್ಟಾರೆ ಸಮೃದ್ಧಿಯಲ್ಲಿ ಗಮನಾರ್ಹ ಬದಲಾವಣೆಗಳನ್ನು ಅನುಭವಿಸಿದ್ದಾರೆ. ಅನಿರೀಕ್ಷಿತ ಆದಾಯ, ಯಶಸ್ವಿ ವ್ಯಾಪಾರ ಉದ್ಯಮಗಳು ಮತ್ತು ಸಾಲಗಳನ್ನು ತೆರವುಗೊಳಿಸುವ ಸಾಮರ್ಥ್ಯದಂತಹ ಸುಧಾರಿತ ಆರ್ಥಿಕ ಪರಿಸ್ಥಿತಿಯನ್ನು ಜನರು ಅನುಭವಿಸುತ್ತಿದ್ದಾರೆ ಎಂದು ವರದಿ ಮಾಡಿದ್ದಾರೆ. ಪಠಣದ ಮೂಲಕ ಅವರು ಬುದ್ಧಿವಂತಿಕೆ ಮತ್ತು ಸಂಯಮದಿಂದ ಆರ್ಥಿಕ ಸಂಪನ್ಮೂಲಗಳನ್ನು ಉತ್ತಮವಾಗಿ ನಿಭಾಯಿಸಬಹುದು ಎಂದು ಅಭ್ಯಾಸಕಾರರು ಕಂಡುಕೊಂಡಿದ್ದಾರೆ. ಮಂತ್ರವು ಸಂಪತ್ತನ್ನು ಆಕರ್ಷಿಸುವುದಲ್ಲದೆ ಆ ಸಂಪತ್ತನ್ನು ಜವಾಬ್ದಾರಿಯುತವಾಗಿ ಉಳಿಸಿಕೊಳ್ಳಲು ಮತ್ತು ಬೆಳೆಸಲು ಸರಿಯಾದ ಮನಸ್ಥಿತಿಯೊಂದಿಗೆ ವ್ಯಕ್ತಿಗಳನ್ನು ಜೋಡಿಸುತ್ತದೆ. ಈ ಮಂತ್ರವನ್ನು ತಮ್ಮ ದೈನಂದಿನ ಅಭ್ಯಾಸದಲ್ಲಿ ಅಳವಡಿಸಿಕೊಳ್ಳುವ ಆಧ್ಯಾತ್ಮಿಕ ಅನ್ವೇಷಕರು ತಮ್ಮ ಬಾಹ್ಯ ಸಂದರ್ಭಗಳನ್ನು ಲೆಕ್ಕಿಸದೆಯೇ ಸಂತೃಪ್ತಿಯನ್ನು ಕಂಡುಕೊಳ್ಳಲು ಸಹಾಯ ಮಾಡುವ ಆಂತರಿಕ ಶಾಂತಿ, ವರ್ಧಿತ ಗಮನ ಮತ್ತು ಕೃತಜ್ಞತೆಯ ಭಾವವನ್ನು ಅನುಭವಿಸುವುದನ್ನು ವಿವರಿಸುತ್ತಾರೆ. ಮಂತ್ರವು ಕೇವಲ ಭೌತಿಕ ವಿಮಾನಗಳ ಮೇಲೆ ಕಾರ್ಯನಿರ್ವಹಿಸುವುದಿಲ್ಲ, ಆದರೆ ವ್ಯಕ್ತಿಯೊಳಗೆ ಆಳವಾದ ನೆರವೇರಿಕೆಯ ಅರ್ಥವನ್ನು ಬೆಳೆಸುತ್ತದೆ ಎಂಬುದನ್ನು ಇದು ತೋರಿಸುತ್ತದೆ. ತೀರ್ಮಾನ. ಲಕ್ಷ್ಮೀ ಕುಬೇರ ಮಂತ್ರ ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮೀ ಮಮ ಗೃಹೇ ಧನಂ ಪುರಾಯ ಪುರಾಯ ನಮಃ. ಇದು ಒಂದು ದೈವಿಕ ಆವಾಹನೆಯಾಗಿದೆ. ಇದು ಸಾಧಕರು ಲಕ್ಷ್ಮೀ ದೇವಿಯ ಮತ್ತು ಭಗವಂತ ಕುಬೇರನ ಸಂಯೋಜಿತ ಶಕ್ತಿಯನ್ನು ಆರ್ಥಿಕ ಸಮೃದ್ಧಿಯಿಂದ ತುಂಬಿದ ಜೀವನಕ್ಕಾಗಿ ಸೆಳೆಯಲು ಅನುವು ಮಾಡಿಕೊಡುತ್ತದೆ. ಬೆಳವಣಿಗೆ, ಭದ್ರತೆ ಮತ್ತು ಆಂತರಿಕ ಶಾಂತಿ.
ಈ ಶಕ್ತಿಯುತ ಮಂತ್ರವನ್ನು ಭಕ್ತಿ, ಸರಿಯಾದ ಉಚ್ಚಾರಣೆ ಮತ್ತು ಸ್ಪಷ್ಟ ಉದ್ದೇಶದಿಂದ ಪಠಿಸುವ ಮೂಲಕ ನೀವು ಸಮೃದ್ಧಿಯ ಬಾಗಿಲುಗಳನ್ನು ತೆರೆಯಬಹುದು ಮತ್ತು ನಿಮ್ಮ ಜೀವನದಲ್ಲಿ ದೈವಿಕ ಬೆಂಬಲವನ್ನು ಆಹ್ವಾನಿಸಬಹುದು. ಮಂತ್ರವು ಹಣಕಾಸಿನ ಅಡೆತಡೆಗಳನ್ನು ತೊಡೆದುಹಾಕಲು, ಭೌತಿಕ ಸಂಪತ್ತನ್ನು ಆಕರ್ಷಿಸಲು ಮತ್ತು ಸಂಪತ್ತನ್ನು ಬುದ್ಧಿವಂತಿಕೆಯಿಂದ ಮತ್ತು ನೈತಿಕವಾಗಿ ನಿರ್ವಹಿಸುವುದನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ನಿಮ್ಮ ಆರ್ಥಿಕ ಯೋಗಕ್ಷೇಮವನ್ನು ಹೆಚ್ಚಿಸಲು, ನಿಮ್ಮ ಮನೆಯಲ್ಲಿ ಶಾಂತಿಯನ್ನು ಕಂಡುಕೊಳ್ಳಲು ಅಥವಾ ಆಧ್ಯಾತ್ಮಿಕ ಬೆಳವಣಿಗೆಗೆ ದೈವಿಕ ಮಾರ್ಗದರ್ಶನವನ್ನು ಪಡೆಯಲು ನೀವು ಬಯಸುತ್ತೀರಾ? ಈ ಮಂತ್ರವು ಅಗತ್ಯವಾದ ದೈವಿಕ ಆಶೀರ್ವಾದಗಳನ್ನು ಒದಗಿಸುತ್ತದೆ. ಎಲ್ಲ ಆಧ್ಯಾತ್ಮಿಕ ಅಭ್ಯಾಸಗಳಂತೆ ಸ್ಥಿರತೆಯು ಮುಖ್ಯವಾಗಿದೆ. ಲಕ್ಷ್ಮೀ ಕುಬೇರ ಮಂತ್ರವನ್ನು ಪಠಿಸುವುದನ್ನು ದೈನಂದಿನ ಅಭ್ಯಾಸವನ್ನಾಗಿ ಮಾಡಿ ಮತ್ತು ಸಮೃದ್ಧಿ ಮತ್ತು ದೈವಿಕ ಬುದ್ಧಿವಂತಿಕೆಯ ಶಕ್ತಿಯನ್ನು ನಿಮ್ಮ ಜೀವನದಲ್ಲಿ ಹರಿಯುವಂತೆ ಮಾಡಿ. ನಿಮ್ಮ ದಿನಗಳನ್ನು ಸಮೃದ್ಧಿ, ನೆರವೇರಿಕೆ ಮತ್ತು ತೃಪ್ತಿಯಿಂದ ತುಂಬಿರಿ. ಲಕ್ಷ್ಮೀ ದೇವಿಯ ಆಶೀರ್ವಾದ ಮತ್ತು ಭಗವಂತ ಕುಬೇರನ ಆಶೀರ್ವಾದವು ಯಾವಾಗಲೂ ನಿಮ್ಮೊಂದಿಗೆ ಇರಲಿ. ನಿಮ್ಮ ಮನೆ ಮತ್ತು ನಿಮ್ಮ ಜೀವನವನ್ನು ಸಮೃದ್ಧಿ ಮತ್ತು ದೈವಿಕ ಅನುಗ್ರಹದಿಂದ ಧಾರೆಯೆರೆಯಲಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯ ವಿಡಿಯೋಸ್ಗಾಗಿ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.